ದುಡ್ಡಿಗಾಗಿ ಅಡ್ಡದಾರಿ ಹಿಡಿದು ಲಕ್ಷಾಂತರ ಬೆಲೆ ಬಾಳುವ ಚಿನ್ನ ಎಗರಿಸಿದ್ದ ಈ ಖದೀಮ. ಆದರೆ ಅದೇನಾಯ್ತೋ ಏನೋ, ರಾತ್ರಿ ಕನ್ನ ಹಾಕಿ ಮನೆಗೆ ನುಗ್ಗಿ 75 ಗ್ರಾಂ ಚಿನ್ನಾಭರಣ ಕದ್ದು ಎಸ್ಕೇಪ್ ಆಗಿದ್ದವನು ಬೆಳ್ಳಂಬೆಳಗ್ಗೆ ಮತ್ತೆ ಅದೇ ಮನೆ ಬಾಗಿಲು ಬಡಿದಿದ್ದಾನೆ. ಆದರೆ ಈ ಸಲ ಕಳ್ಳತನಕ್ಕೆ ಬಂದಿರಲಿಲ್ಲ. ಮತ್ತೆ ಯಾತಕ್ಕೆ ಬಂದ ಅನ್ನೋದೇ ವೆರಿ ಇಂಟ್ರೆಸ್ಟಿಂಗ್. ಸಕ್ಕರೆನಾಡು mandya ಜಿಲ್ಲೆಯ ರಾಗಿಮುದ್ದನಹಳ್ಳಿ ಗ್ರಾಮದಲ್ಲಿ ವಿಚಿತ್ರ ಘಟನೆ ನಡೆದಿದೆ. ಅಲ್ಲೊಬ್ಬ ಖದೀಮನನ್ನ ಕಂಡು ಗ್ರಾಮಸ್ಥರೇ ಶಾಕ್ ಆಗಿದ್ದಾರೆ. ಇತ್ತೀಚೆಗೆ ರಾಗಿಮುದ್ದನಹಳ್ಳಿಯ ಸಿದ್ದೇಗೌಡ ಎಂಬುವವರ ಮನೆಗೆ ಹೊಂಚು ಹಾಕಿ ಎಂಟ್ರಿ ಕೊಟ್ಟಿದ್ದ ಖದೀಮ ಮನೆಯ ಹೆಂಚು ತೆಗೆದು ಒಳಗೆ ನುಗ್ಗಿದ್ದವನೇ ಸುಮಾರು 75 ಗ್ರಾಂನಷ್ಟಿದ್ದ ಚಿನ್ನಾಭರಣ ಎಗರಿಸಿ ಪರಾರಿಯಾಗಿದ್ದ. ಆದರೆ ಕಳ್ಳತನ ಮಾಡಿ ಮೂರೇ ದಿನಕ್ಕೆ ಮತ್ತೆ ಕಳ್ಳತನ ಮಾಡಿದ್ದ ಮನೆಗೆ ಬಂದು ಚಿನ್ನಾಭರಣ ಇಟ್ಟು ಪರಾರಿಯಾಗಿರೋದು ಅಚ್ಚರಿಗೆ ಕಾರಣವಾಗಿದೆ.
ಇದೇನಂಟಿ ಒಡವೆ?
ಅದು ತೆಗಿ ಕುಮಾರ, ಹೇಳ್ತೀನಿ. ಹ್ಞೂ.
ಇದೇನಾ?
ಹಾಂ, ತೆಗಿ. ಹಾಂ, ತೆಗಿ ಕುಮಾರ, ಅದು ಇದೆ ಕಣ.
1, 2, ಇರಿ ಇರಿ.
ಹಾಂ, ಅದು. ಹಾಂ, ಸರಿ. ಹಾಂ.
3,
ಹಾಂ.
4,
ಹ್ಞೂ.
5,
ಹ್ಞೂ.
ಆ ಚೈನ್ ಹೋಗಿ.
6,
ಹ್ಞೂ.
7, 8,
ಹ್ಞೂ, ಸರಿ.
9.
ಅದು ತೆಗಿ ಕುಮಾರ, ಅದರಲ್ಲಿ ಇದೆ ನೋಡೋದಾದ್ರೆ.
ಇನ್ನೊಂದು ಜೊತೆ.
ನೋಡ್ತೀನಿ ನೋಡ್ತೀನಿ ಇಲ್ಲಿ.
ಡಬ್ಬಿ ಡಬ್ಬಿ.
ಅದು ಅಥವಾ ಸಿಂಚುದ ಪ್ಲಾಸ್ಟಿಕ್
ಖಾಲಿ.
ಹ್ಞೂ.
ಇಲ್ಲ ಅಂತ ಕಾಕ ಕವರ್ಗೆ ತುಂಬ.
ಅದು ಪ್ಲಾಸ್ಟಿಕ್ ಅದು ಸಿಂಚುದದು.
ಏನು ಅದು?
ಏನಿಲ್ಲ ಅದು.
ಇದು ಇದ್ರದ್ದು, ಅದು ಸರದ್ದು, ಇದು ಅದು ಅದ್ರ, ಹಾಂ, ಅದ್ರದ್ದು.
ಇದು ಇದ್ರ ಇಷ್ಟೊಂದು ಒಡವೆ.
ಇನ್ನೊಂದೇನು ಬದಲು ಈಗ ನೋಡಿ.
ಎಲ್ಲವೇ.
ಎಲ್ಲ ಅವೇ ಕಣ್ ಕುಮಾರ.
ಆಂಟಿ,
1, 2,
ಹ್ಞೂ.
ಇನ್ನೊಂದು ಒಂಟಿ ಓಲೆ.
3, 4, 5, 6, 7, 8.
ಇಲ್ವಲ್ಲ.
ಜೊತೆ ಜೊತೆ, ಸರಿ ಸರಿ, ಇದು
ಇಲ್ಲಿ ಇಲ್ಲಿ, ಸರಿ, ಜೊತೆ ಜೊತೆ.
1.
ಸರಿ, ಜೊತೆ ಹಾಕೊಂಡ್ಬಿಡೋಣ.
ಅಪ್ಪ ಸಮಾಧಾನ ಆಯ್ತು ನಿಮ್ಮ.
ಸರಿನವಾ?
ಎಲ್ಲ ಕರೆಕ್ಟಾಗವೆ.
ಹಾಂ, ಸರಿ. ಹಾಂ, ಸರಿ, ಎಲ್ಲ ಎಲ್ಲ ಕರೆಕ್ಟಾಗವೆ ಕುಮಾರ.
ಎಲ್ಲ ಇದಾವ ಕರೆಕ್ಟಾಗೆ?
ಮನೆ ಲೂಟಿ ಮಾಡಿ ಮೂರೇ ದಿನಕ್ಕೆ ವಾಪಸ್ ಬಂದು ಚಿನ್ನಾಭರಣವನ್ನು ಮನೆ ಮುಂದಿನ ಜಗಲಿಯಲ್ಲಿ ಇಟ್ಟು ಕಾಲ್ಕಿತ್ತಿದ್ದಾನೆ. ಕಳ್ಳತನ ಪ್ರಕರಣ ಸಂಬಂಧ ಪೊಲೀಸರು ತನಿಖೆ ಚುರುಕುಗೊಳಿಸಿದ ಬೆನ್ನಲ್ಲೇ ಪೊಲೀಸರಿಗೆ ಎಲ್ಲಿ ಸಿಕ್ಕಿ ಬಿಡ್ತೀನೋ ಅನ್ನೋ ಭಯದಲ್ಲೇ ಕದ್ದ ಮಾಲ್ ವಾಪಸ್ ತಂದಿಟ್ಟಿರಬೇಕು ಅನ್ನೋ ಶಂಕೆ ವ್ಯಕ್ತವಾಗಿದೆ. ಏನೇ ಇರಲಿ, ಕದಿಯೋ ಟೈಮ್ನಲ್ಲಿ ಇದ್ದಂಥ ಭಂಡ ಧೈರ್ಯ ಪೊಲೀಸರ ತನಿಖೆ ಶುರುವಾಗ್ತಿದ್ದಂತೆ ಟುಸ್ ಆಗಿದೆ. ಕದ್ದ ಮಾಲನ್ನೇ ವಾಪಸ್ಸಿಟ್ಟು ಖದೀಮ ಎಸ್ಕೇಪ್ ಆಗಿರೋದು ಎಲ್ಲರಿಗೂ ಆಶ್ಚರ್ಯ ಸೃಷ್ಟಿಸಿದೆ.